ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ನಾನು ಮೇಘ್ನಾ. ಶ್ರೀಗಂಧದ ಅಕ್ರಮ ಸಂಗ್ರಹಣೆ ಆರೋಪಿ ಅರಣ್ಯ ಇಲಾಖೆಯ ವಶ. ಹೌದು ವೀಕ್ಷಕರೇ, ಮನೆಯಲ್ಲಿ ಶ್ರೀಗಂಧದ ತುಂಡುಗಳನ್ನು ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಆರೋಪದ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಯಶಸ್ವಿ ದಾಳಿ ನಡೆಸಿ ಆರೋಪಿಯನ್ನ ಮಾಲು ಸಮೇತ ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೊಳಪಡಿಸಿದ್ದಾರೆ. ತಾಲೂಕಿನ ಅಜ್ಜನಕಟ್ಟಿ ಗ್ರಾಮದ ಲಕ್ಷ್ಮಣ್ ಗೋಳಪ್ಪ ಮಾದರ್ ತನ್ನ ಮನೆಯಲ್ಲಿ ಯಾವುದೇ ದಾಖಲೆಗಳಿಲ್ಲದೆ ಸುಮಾರು 27.60 ಕೆಜಿ ಶ್ರೀಗಂಧದ ತುಂಡುಗಳನ್ನು ಸಂಗ್ರಹಿಸಿಟ್ಟಿದ್ದನು. ಖಚಿತ ಮಾಹಿತಿ ಮೇರೆಗೆ ಶುಕ್ರವಾರ ಬೆಳಗ್ಗೆ ನಡೆದ ದಾಳಿಯಲ್ಲಿ ಅರಣ್ಯ ಅಧಿಕಾರಿಗಳು ಶ್ರೀಗಂಧದ ಜೊತೆಗೆ ಹಲವು ಉಪಕರಣಗಳು ವಶಕ್ಕೆ ಪಡೆದಿದ್ದಾರೆ. ಇನ್ನು ಶ್ರೀಗಂಧದ ಚಕ್ಕೆ ಚೀಲ 11.50 ಕೆಜಿ, 4 ಕೊಡಲಿಗಳು, ಒಂದು ನೆಲ ಅಗೆಯುವ ಕೊಡಲಿ, 5 ಉದ್ದ ಗರಗಸಗಳು, 3 ಬಟ್ಟೆಯಲ್ಲಿ ಸುತ್ತಿದ ಗರಗಸಗಳು, ತಲೆಗೆ ಕಟ್ಟುವ ಬ್ಯಾಟರಿ, 2 ದ್ವಿಚಕ್ರ ವಾಹನಗಳು, 2 ಮೊಬೈಲ್ ಫೋನ್ಗಳು. ಮುಖ್ಯ ಆರೋಪಿ ಲಕ್ಷ್ಮಣ್ ಗೋಳಪ್ಪ ಮಾದರ್ ಬಂಧನಕ್ಕೊಳಗಾಗಿದ್ದರೆ, ಇನ್ನು ಇತರರ ಆರೋಪಿಗಳಾದ ಕರೆಪ್ಪ ಬಸಪ್ಪ ಮಾದರ್ ಹಾಗೂ ಪುಂಡಲೀಕ್ ಲಂಕೆಪ್ಪ ನಾಯ್ಕ ತಲೆಮರೆಸಿಕೊಂಡಿದ್ದಾರೆ. ಆರೋಪಿಗಳ ವಿರುದ್ಧ ಕರ್ನಾಟಕ ಅರಣ್ಯ ಕಾಯ್ದೆ 1963ರ ಕಲಂ 84, 86, 87ರಡಿ ಪ್ರಕರಣ ದಾಖಲಾಗಿದ್ದು, ಬಂಧಿತ ಆರೋಪಿ ನ್ಯಾಯಾಂಗದ ವಶಕ್ಕೆ ಒಪ್ಪಿಸಲಾಗಿದೆ.
ಏನದ?
ಸ್ಮೆಲ್ ತೋರ್ಸದ.
ಆ ಗಂಧದ ಕಡೆಗೆ ಇದು ನಿನ್ ಕಡೆ ಎಲ್ಲದ್ ಬರ್ತದ?
ನಾ ಇಲ್ರಿ, ಮೇ ಹೋಗೇನು ದೇವ್ರ.
ನೀ ಎಲ್ಲಾರ ನಿನ್ ಮನ್ಯಾಗ ಹೆಂಗ್ ಬರ್ತದ?
ನಿನ್ ಮಗನ ಹೆಸರೇನ? ನಿನ್ ಮಗನ ಹೆಸರೇನ? ನಿನ್ ಮಗನ ಹೆಸರು?
ಅರುಣ್ ರೀ.
ಅರುಣ್ ಲಕ್ಷ್ಮಣ್ ಮಾದರ್ ನೀನೇ ಅಲ್ಲ? ಮತ್ತ ಅವನ್ ಓಡಿ ಹೋದ್ಲ, ಅವನ ಯಾಕೆ ಕರ್ಕೊಂಡು ಏನದ? ನಡಿ.
ಇದೆಲ್ಲ ಏನದ?
ಸರ್, ತೋರ್ಸರ. ತೋರ ತೋರ, ಅದನ್ನ ಸಾಗರ್ ತೋರ.
ಅವ್ನ್ ಕರ್ಕೊಂಡ್ ನಡಿ, ನಡಿ, ಕರ್ಕೊಂಡ್ ನಡಿ ಅವ್ನು.
ಸಾಗರ.
ಕರ್ಕೊಂಡ್ ಆ ಹೆಣ್ಮಗಳ
ತಗೊಂಡ್.
ನಾ ಎಲ್ಲಿ ಹೋಗ್ತೀನಿ? ನೀರ್ ಸಾಲ ಇದೆ.
Bureau report, Janata Times7, Gokak.